ಒಂದು ಶೋರೂಮ್ ಕೂಡ ಪ್ರಾರಂಭ ಆಗಿದೆ. ಪ್ರಾಯಶಃ ನಂದೊಂದು ಇಚ್ಛೆ ಇತ್ತು, ಉಡುಪಿಯಲ್ಲಿ 24 ಗಂಟೆ ವಿದ್ಯುತ್ ಕೊಡಬೇಕು ಅಂತ. ಅದನ್ನು ಪೂರೈಸ್ತಿದ್ದೇವೆ. 24 ಗಂಟೆ ವಿದ್ಯುತ್ ಪೂರೈಸ್ತಿದ್ದೇವೆ. ಎಲ್ಲಾದರೂ ವಿದ್ಯುತ್ ಕಟ್ಟಾದರೆ ಇನ್ವರ್ಟರ್ಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ. ಹಾಗಾಗಿ ವಿದ್ಯುತ್ ಕಟ್ ಮಾಡಬೇಕೋ ಬೇಡವೋ, ನಿಮಗೆ ವ್ಯಾಪಾರ ಸಲುವಾಗಿ ವಿದ್ಯುತ್ ಕಟ್ ಜಾಸ್ತಿ ಮಾಡಬೇಕು ಅಥವಾ ಜನರಿಗೆ ವಿದ್ಯುತ್ ಕೊಡಬೇಕು, ನಾವೇ ಕೊಡಬೇಕು ಎಂಬತಕ್ಕಂಥ ನಾನು ಮನೆಯ ಇನ್ವರ್ಟರಿಗೆ ಹೇಳಿದ್ದು. ಆದರೆ ಈಗ ವಾಹನಗಳಿಗೆಲ್ಲ ಬೇಕಾಗುವಂಥ ಬ್ಯಾಟ್ರಿ ಏನಿದೆ ಅದು ಉತ್ತಮ ಗುಣಮಟ್ಟದ ಎಕ್ಸೈಡ್ ಕಂಪನಿಯ ಬ್ಯಾಟ್ರಿ. ಯಾಕಂದರೆ ಬಹಳ ವರ್ಷಗಳಿಂದ ಅದನ್ನು ಹೆಸರನ್ನು ಕೇಳಿದ್ದೇವೆ. ಸೊ ಅದು ನಮ್ಮ ಉಡುಪಿಯ ನಾಗರಿಕರಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ಈಗ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಿದೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಅಂಥದ್ರಲ್ಲಿ ಈ ಬ್ಯಾಟ್ರಿ ಮಳಿಗೆ ಉತ್ತಮ ರೀತಿಯಲ್ಲಿ ನಡೀಲಿ, ಜನರಿಗೆ ಉತ್ತಮ ಸೇವೆ ಸಿಗಲಿ, ನಿಮಗೂ ಕೂಡ ಉತ್ತಮ ಲಾಭ ಆಗಲಿ. ಇವತ್ತು ಒಂದು ಅಂಗಡಿ ಪ್ರಾರಂಭ ಮಾಡಿದ್ದೀರಿ, ಇನ್ನು 10 ಹಲವು ಅಂಗಡಿಗಳನ್ನು ಪ್ರಾರಂಭ ಮಾಡುವಂಥ ಶಕ್ತಿ ದೇವರು ನಿಮಗೆ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಪ್ರಸಾದ್ ಶೆಟ್ಟಿ ಅವರ ಬಿಲ್ಡಿಂಗು ಇವರಷ್ಟೇ ಎತ್ತರ ಉಂಟು. ಫಸ್ಟ್ ಇದು ಇದೇ ಮೆಜರ್ ಅಂತ.